ಬಗರ್ ಹುಕುಂ ಸಾಗುವಳಿ ಸಮಿತಿಯ ಅಧ್ಯಕ್ಷರಾಗಿ ಸರ್ಕಾರ ನೇಮಕ ಮಾಡಿದೆ ನನ್ನನ್ನು. ಸೊ ಹಾಗಾಗಿ ಇವತ್ತು ಮೊದಲನೇ ಮೀಟಿಂಗ್ ಅನ್ನ ಮಾಡಿದ್ದೀವಿ. ಸೊ ಸರ್ಕಾರ ಹೊಸದಾಗಿ ಒಂದಷ್ಟು ನಿಯಮಗಳನ್ನು ರೂಪಿಸಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳಿಗೂ ಸ್ವಲ್ಪ ಮಾಹಿತಿ ಕಡಿಮೆ ಇದೆ. ಸೊ ಯಾವ ರೀತಿಯಾಗಿ ಭೂ ಮಂಜೂರಾತಿಯನ್ನು ಮಾಡಬೇಕು, ಹೊಸದಾಗಿ ಆ್ಯಪ್, ಹೊಸ ಆ್ಯಪ್ ಅನ್ನ ಭೂಮಿನಲ್ಲಿ ತಯಾರು ಮಾಡಿದ್ದಾರೆ, ದಿಶಾಂಕ್ ಆ್ಯಪ್ ಜೊತೆ ಜೋಡಿಸಿ. ಸೊ ಅದನ್ನೆಲ್ಲನೂ ಕೂಡ ಟ್ರೈನಿಂಗ್ ಕೊಡೋದಕ್ಕೆ ಹೇಳಿದ್ದೀನಿ. ಸೊ ಟ್ರೈನಿಂಗ್ ಕೊಟ್ಟ ಆದಮೇಲೆ ಸಮಿತಿ ಮುಂದೆ ಸಭೆ ಅರ್ಜಿಗಳು ಫಾರಂ 53 ಮತ್ತು 57 ಯಾರ್ಯಾರ್ದು ಅರ್ಜಿ ಬಾಕಿ ಇದೆ, ಯಾರಿಗೆ ಅರ್ಹತೆ ಇದೆ ಮಂಜೂರು ಮಾಡಲಿಕ್ಕೆ, ಅವ್ರಿಗೆ ನಿಯಮಾವಳಿ ಪ್ರಕಾರ ಪಟ್ಟಣ ವ್ಯಾಪ್ತಿಯನ್ನು ಹೊರತುಪಡಿಸಿ, 5 ಕಿಲೋಮೀಟರ್ ವ್ಯಾಪ್ತಿಪಡಿಸಿ ಹೊರಗಡೆ ಇರೋರಿಗೆ ಮಂಜೂರಾತಿ ಮಾಡಲಿಕ್ಕೆ ಅವಕಾಶ ಇದೆ. ಅವರೆಲ್ಲರಿಗೂ ಕೂಡ ಸ್ಥಳ ಪರಿಶೀಲನೆ ಮಾಡಿ ಯಾರು ಕಾನೂನುಬದ್ಧವಾಗಿ ವ್ಯವಸಾಯ ಮಾಡ್ತಾ ಇದ್ದಾರೆ ಅವರಿಗೆ ಮಂಜೂರು ಮಾಡಲಿಕ್ಕೆ ಹೊಸ ಸಮಿತಿ ಸಂಪೂರ್ಣವಾಗಿ ಸರ್ಕಾರದ ನಿಯಮಗಳನ್ನು ಪಾಲಿಸ್ತದೆ. bagar hukum ಸಾಗುವಳಿ ಸಮಿತಿಯ ಅಧ್ಯಕ್ಷರಾಗಿ ಸರ್ಕಾರ ನೇಮಕ ಮಾಡಿದೆ ನನ್ನನ್ನು. ಸೊ ಹಾಗಾಗಿ ಇವತ್ತು ಮೊದಲನೇ ಮೀಟಿಂಗ್ ಅನ್ನ ಮಾಡಿದ್ದೀವಿ. ಸೊ ಸರ್ಕಾರ ಹೊಸದಾಗಿ ಒಂದಷ್ಟು ನಿಯಮಗಳನ್ನು ರೂಪಿಸಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳಿಗೂ ಸ್ವಲ್ಪ ಮಾಹಿತಿ ಕಡಿಮೆ ಇದೆ. ಸೊ ಯಾವ ರೀತಿಯಾಗಿ ಭೂ ಮಂಜೂರಾತಿಯನ್ನು ಮಾಡಬೇಕು, ಹೊಸದಾಗಿ ಆ್ಯಪ್, ಹೊಸ ಆ್ಯಪ್ ಅನ್ನ ಭೂಮಿನಲ್ಲಿ ತಯಾರು ಮಾಡಿದ್ದಾರೆ, ದಿಶಾಂಕ್ ಆ್ಯಪ್ ಜೊತೆ ಜೋಡಿಸಿ. ಸೊ ಅದನ್ನೆಲ್ಲನೂ ಕೂಡ ಟ್ರೈನಿಂಗ್ ಕೊಡೋದಕ್ಕೆ ಹೇಳಿದ್ದೀನಿ. ಸೊ ಟ್ರೈನಿಂಗ್ ಕೊಟ್ಟ ಆದಮೇಲೆ ಸಮಿತಿ ಮುಂದೆ ಸಭೆ ಅರ್ಜಿಗಳು ಫಾರಂ 53 ಮತ್ತು 57 ಯಾರ್ಯಾರ್ದು ಅರ್ಜಿ ಬಾಕಿ ಇದೆ, ಯಾರಿಗೆ ಅರ್ಹತೆ ಇದೆ ಮಂಜೂರು ಮಾಡಲಿಕ್ಕೆ, ಅವ್ರಿಗೆ ನಿಯಮಾವಳಿ ಪ್ರಕಾರ ಪಟ್ಟಣ ವ್ಯಾಪ್ತಿಯನ್ನು ಹೊರತುಪಡಿಸಿ, 5 ಕಿಲೋಮೀಟರ್ ವ್ಯಾಪ್ತಿಪಡಿಸಿ ಹೊರಗಡೆ ಇರೋರಿಗೆ ಮಂಜೂರಾತಿ ಮಾಡಲಿಕ್ಕೆ ಅವಕಾಶ ಇದೆ. ಅವರೆಲ್ಲರಿಗೂ ಕೂಡ ಸ್ಥಳ ಪರಿಶೀಲನೆ ಮಾಡಿ ಯಾರು ಕಾನೂನುಬದ್ಧವಾಗಿ ವ್ಯವಸಾಯ ಮಾಡ್ತಾ ಇದ್ದಾರೆ ಅವರಿಗೆ ಮಂಜೂರು ಮಾಡಲಿಕ್ಕೆ ಹೊಸ ಸಮಿತಿ ಸಂಪೂರ್ಣವಾಗಿ ಸರ್ಕಾರದ ನಿಯಮಗಳನ್ನು ಪಾಲಿಸ್ತದೆ.